ನಮಸ್ಕಾರ ಬಸ್ಸು, ನಾನು ನಿಮ್ಮ Heritage ಕನ್ನಡಿಗ. ಇವತ್ತು ವಿಡಿಯೋ ಮಾಡ್ತಿರೋ ಸ್ಪೆಷಲ್ ಏನು ಅಂದ್ರೆ ನಮ್ಮ ರುದ್ರನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀನಿ. ರುದ್ರ ಅಂದ್ರೆ ಬೇರೆ ಯಾರು ಅಲ್ಲ, ನನ್ನ ಹಿಮಾಲಯ ಗಾಡಿ. ಸೊ ಬನ್ನಿ, ಆ, ನಮ್ಮ ರುದ್ರನ ಒಂದ್ ರೌಂಡ್ ನೋಡ್ಕೊ ಬರೋಣ. ಇಲ್ಲಿ ಏನಪ್ಪಾ ಅಂದ್ರೆ ನೋಡಿ, ನಾನು ಇವಾಗ ರೀಸೆಂಟ್ ಆಗಿ four eleven C C Himalayan ಒಳ್ಳೆ ಟೂರಿಂಗ್ ಮಾಡೋಣ ಅಂತ ಅನ್ಕೊಂಡು ಆ, ಹಿಮಾಲಯನ್ ಗಾಡಿನ ಸೆಕೆಂಡ್ಸ್ ಅಲ್ಲಿ ಪರ್ಚೇಸ್ ಮಾಡಿದೆ. ಎಲ್ಲ ತರ ಆಕ್ಸೆಸರೀಸ್ ಎಲ್ಲ ಹಾಕ್ಸ್ದೆ, ಒಂದ್ ಎರಡ್ ಮೂರ್ ರೈಡು ಮಾಡ್ಬಿಟ್ಟಿದೀನಿ. ಇವತ್ತು ವಿಡಿಯೋ ಮಾಡ್ತಾ ಇರೋ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಎಲ್ ಜಿ ಪಿದು motodraft ಇಂದ ಒಂದು ಟಾಪ್ ಬಾಕ್ಸ್ ನ ತರಿಸಿ ಇನ್ಸ್ಟಾಲೇಷನ್ ಮಾಡಿದೀನಿ. ಆ, ಈ ಟಾಪ್ ಬಾಕ್ಸ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇದು ಎಲ್ ಜಿ ಪಿ ಇದು top box, aluminium top box, aluminium ಮತ್ತೆ ಫೈಬರ್, ಅದು ಏನೋ ಫೈಬರ್ ಅಂತ ಬರುತ್ತೆ. ಸೊ ಆ ಫೈಬರ್ದು ಇದ್ರ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ತರ್ಟಿ ಸಿಕ್ಸ್ ಲೀಟರ್ ತುಂಬಾ ಕಾಂಪ್ಯಾಟಿಬಿಲಿಟಿ ಆಗಿರುವಂತ ಒಂದು ಟಾಪ್ ಬಾಕ್ಸು. ಸೊ ಯಾವ ರೀತಿ ಮಾಡಿಫಿಕೇಶನ್ ಐತೆ ಅಂದ್ರೆ ಒಳ್ಳೆ ಲಾಕ್ಸ್ ಕೊಟ್ಟಿದ್ದಾನೆ. ಈ ಲಾಕ್ಸ್ ಬಂದು ಕೆಳಗಡೆ ಆ, ಏನು ಟಾಪ್ ಬಾಕ್ಸ್ ಕ್ಯಾರಿಯರ್ ಇರುತ್ತಲ್ಲ ಅದಕ್ಕೆ ಫಿಟ್ ಆಗುತ್ತೆ. ಮೀನ್ಸ್ ಯಾರು ಬಿಚ್ಕೊಂಡು ಹೋಗ್ಬಾರ್ದು ಆ ಆ ರೀತಿಯಲ್ಲಿ ಈ ಟಾಪ್ ಬಾಕ್ಸ್. ಇಲ್ಲಿ ನೋಡಿ, ಆ, ಈ ಈ ಏನಿದೆ ಇದು ಯಾರು ಬಿಚ್ಕೊಂಡು ಹೋಗ್ಬಿಡಿ ಎತ್ಕೊಂಡು ಹೊಟ್ಟೋಗ್ಬಿಡ್ತಾರೆ ಅನ್ಬಿಟ್ಟು ಸೊ ಇದನ್ನ ಲಾಕ್ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಎಲ್ಲ ಸ್ಕ್ರೂ ಇಂದ ಫಿಟ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲೊಂದು ಲಾಕ್ ಕೊಟ್ಟಿದ್ದಾನೆ. ಇದು ಮಾಮೂಲಿ ನಾವೇನಾದ್ರೂ ಥಿಂಗ್ಸ್ ಗಳನ್ನ ಸೇಫ್ ಆಗಿ ಹೊರಗಡೆ ಹೋದಾಗೆಲ್ಲ ಇಟ್ಕೊಳ್ಳೋದಕ್ಕೆ ಎರಡು ಲಾಕ್ ಬರುತ್ತೆ ಇದ್ರ ಜೊತೆಯಲ್ಲಿ. ಮತ್ತೆ ಈ ಏನು ಆ, ಏನು ರಿಫ್ಲೆಕ್ಟರ್ಸ್ ರಿಫ್ಲೆಕ್ಟರ್ಸ್ ಅಂತ ಹೇಳ್ತಾರೆ, ಆ, ಇದನ್ನ ಕೊಟ್ಟಿದ್ದಾನೆ. ಹೆಲ್ಮೆಟ್ನ ಆರಾಮಾಗಿ ಕ್ಯಾರಿ ಮಾಡ್ಬೋದು. ನಾನು ಆಲ್ರೆಡಿ ಒಂದು ಹೆಲ್ಮೆಟ್ ಇಟ್ಟಿದ್ದೀನಿ. ಆ, ಒಳ್ಳೆ ಲೆದರ್ ಕುಷನ್ಸು, ಇಲ್ಲಿ ಡಾಕ್ಯುಮೆಂಟ್ಸು ಅಥವಾ ಇಲ್ಲಿ ಮೊಬೈಲ್ ಏನಾದರೂ ಒಂದು ದುಡ್ಡು ಏನಾದರೂ ಇದ್ರೆ ಇಡ್ಬೋದು. ಸೊ ಇಲ್ಲಿ ಒಂದು ಆರು ಟೀ ಶರ್ಟ್ಸು, ಒಂದೆರಡು ಪ್ಯಾಂಟು, ಜೀನ್ಸ್ ಪ್ಯಾಂಟು, ಆಮೇಲೆ ಒಂದಷ್ಟು ಚಾರ್ಜರು, ನಮ್ಗೇನು ಬೇಕು ಒಂದು ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನ ಅಷ್ಟನ್ನೆಲ್ಲ ಇಟ್ಕೊಂಡು ಆ, ಹೋಗುವಂಥ ಬಾಕ್ಸು. ಆರಾಮಾಗಿ ಎರಡರಿಂದ ಮೂರು ದಿನ ವಿತೌಟ್ ಎನಿ ಬ್ಯಾಗ್ಸು ಇದರಲ್ಲಿ ಟ್ರಾವೆಲ್ ಮಾಡ್ಬೋದು. ನಾನು ನೆಕ್ಸ್ಟು ಮಾಡಿದಾಗೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಏ- ಎಷ್ಟು ಕ್ಯಾರಿ ಮಾಡ್ತಾ ಇದ್ದೀನಿ ಇದರಲ್ಲಿ ಅಂತ. ಆ, ಇನ್ನೇನಪ್ಪ ಅಂತಂದ್ರೆ ಇದನ್ನ ನಾನೇ ಫಿಟ್ ಮಾಡಿರೋದು, ಅದ್ರದ್ದು ವಿಡಿಯೋ ಇದೆ ಜೊತೆಲಿ, ಇದ್ರ ಜೊತೆಲಿ ಹಾಕ್ತೀನಿ. ಸೊ ತುಂಬಾ ಕಾಂಫರ್ಟಬಿಲಿಟಿ ಆಗಿ ಒಳ್ಳೆ ಒಂದು ಎಲ್ಗಾರು ಬೇಕಾದ್ರೆ ನೋಡಿ, ಇವಾಗ ಒಂದ್ಸರಿ ರಿಮೂವ್ ಮಾಡ್ಬಿಡ್ತೀನಿ, ವೆಯ್ಟ್ ಮಾಡಿ. ಆರಾಮಾಗಿ ಎಲ್ಲಾದ್ರೂ ಹೋದಾಗ ಕೀನ ಮಾಮೂಲಿ ಹೆಂಗಿರುತ್ತೆ ಕೀ ಓಪನ್ ಮಾಡ್ಕೊಂಡು ಇಲ್ಲೊಂದು ಲಾಕ್ ಕೊಟ್ಟಿರ್ತಾನೆ, ಪ್ರೆಸ್ ಮಾಡಿ ತೆಗ್ದು ಹಿಂಗೆ ತೆಗ್ದ್ರೆ ಜಸ್ಟ್ ಹೇಳಿದ್ರೆ ಬಂದ್ಬಿಡುತ್ತೆ ಆರಾಮಾಗಿ. ಏನೇ ಇದ್ರು ಈ ಹಳೆ ಕಾಲದ ಟ್ರಂಕೆಲ್ಲ ಎತ್ಕೊಯ್ತಿದ್ರಲ್ಲ ಹಿಂಗೆ ಹಂಗೆ ಎತ್ಕೊಂಡು ಹೋಗೋದಷ್ಟೇ. ಒಳಗಡೆ ಬಟ್ಟೆ ಬರಿ ಎಲ್ಲ ಇರ್ತದೆ, ಸೇಫ್ ಆಗಿರುತ್ತೆ. ಅದೊಂದು. ನೆಕ್ಸ್ಟ್ ಫಿಟ್ ಮಾಡ್ಬೇಕಾದ್ರೆ ಏನಿಲ್ಲ, ಜಸ್ಟು ಇಲ್ಲಿ ಒಂದಷ್ಟು ಒಂದು ಫಿಕ್ಸಿಂಗ್ ಥರ ರಬ್ಬರ್ ಥರ ಇದೆ. ಒಂದು ನಿಮಿಷ, ಇಲ್ಲಿ ಇದೇನಿದೆಯಲ್ಲ ಇಲ್ಲಿ ಕೆಳಗಡೆ ಇದೋಗಿ ಇಲ್ಲಿ ಕೂತ್ಕೊಳ್ಳುತ್ತೆ ಇಲ್ಲಿಗೆ, ಆವಾಗ ನೀಟಾಗಿ ಕೂತ್ಕೊಳ್ಳುತ್ತೆ ಅಲ್ಲಾಡ್ದಿದ್ದಂಗೆ. ಜಸ್ಟ್ ಅಷ್ಟೇ.
ನೋಡಿ, ಫಿಕ್ಸ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಟೂಲ್ಸ್ ಇದ್ದಿದ್ರಿಂದ ಹೆಲ್ಪ್ ಆಯಿತು ನನಗೆ, ನಾನೇ ಫಿಟ್ ಮಾಡ್ಕೊಂಡೆ. ಸೊ ಟೂಲ್ಸ್ ಇಲ್ಲ, ಗೊತ್ತಿಲ್ಲ, ಮಾಡೋಕ್ಕಾಗಲ್ಲ ಅನ್ನೋರು ದಯವಿಟ್ಟು ಗ್ಯಾರೇಜಲ್ಲೇ ಹೋಗಿ ಮಾಡಿಸ್ಕೊಳ್ಳಿ. ಯಾಕಂದರೆ ಒಂಚೂರು ಏನಾದರೂ ಆದರೆ ತುಂಬ ದುಡ್ಡು ಕೊಟ್ಟು ತರಿಸಿರ್ತೀರ, ವೇಸ್ಟ್ ಆಗ್ಬಿಡುತ್ತೆ. ಸೊ ಇನ್ನೊಂದು ಏನಪ್ಪ ಅಂತಂದರೆ ಇದ್ರ ಪ್ರೈಸೇ ಹೇಳಿಲ್ಲ ನಾನು ಅವಾಗ್ಲಿಂದ. ಇದು ನನಗೆ ಆ್ಯಕ್ಚುಲಾಗಿ ಸೆವೆನ್ ತೌಸಂಡ್ ಆಯಿತು. ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಎಲ್ಲ ಸೇರಿ seven thousand two hundred rupees ಆಯಿತು ಬರೋ ತನಕ. ಬೆಂಗಳೂರಿಂದ ಮೈಸೂರು ಮೋಟೋ ಡ್ರಾಫ್ಟಿಂದ ತರಿಸಿರೋದು, ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿದೆ, ಸರ್ವೀಸು ಅಷ್ಟೇ. ಒಂದು ದಿನ ಎರಡು ದಿನದಲ್ಲಿ ಡೆಲಿವರಿ ಕೊಟ್ಟರು, ಮನೆಗೆ ಒಂದು ಎರಡು ದಿನದಲ್ಲಿ ತಂದು ಕೊಟ್ಟರು. ಚೆನ್ನಾಗಿದೆ, ಒಳ್ಳೆ ಇನ್ಸ್ಟಾಲೇಷನ್ ಎಲ್ಲ ನಾನೇ ಮಾಡ್ಕೊಂಡಿದ್ದೀನಿ, ಏನು ತೊಂದರೆ ಇಲ್ಲ, ಈಸಿ. ಕೆಳಗಡೆ ಒಂದು ಇಲ್ಲಿ ಟಾಪ್ ರ್ಯಾಕ್ ಒಂದು ಇದು ಕೊಟ್ಟಿರ್ತಾರೆ, ಆ್ಯಲನ್ ಕೀ ಇದ್ರೆ ಆರಾಮಾಗಿ ಫಿಟ್ ಮಾಡ್ಕೊಬಿಡ್ಬೋದು. ಬಟ್ ಗೊತ್ತಿಲ್ಲ ಅಂದರೆ ಮಾಡಕ್ಕೆ ಹೋಗ್ಬಿಡಿ, ಯಾಕಂದರೆ ಗೊತ್ತಿಲ್ಲದ ಕೆಲಸಗಳನ್ನ ಯಾವತ್ತೂ ಮಾಡಬಾರ್ದು. ಸೊ ಅದು ಗೊತ್ತಿದ್ರೆ ಯಾವ ಕೆಲಸನಾದ್ರೂ ಮಾಡ್ಬೋದು. ಇಷ್ಟು ಈ ಟಾಪ್ ಬಾಕ್ಸು. ಇನ್ನು ನೆಕ್ಸ್ಟು ಏನಪ್ಪ ಅಂತಂದರೆ, ಇನ್ನು ನನ್ನ ಗಾಡಿ ಮೋಟೋ ಟಾರ್ಕ್ದು ಸ್ಯಾಡಲ್ ಸ್ಟೇ ಇರ್ಬೋದು, ಮೋಟೋ ಟಾರ್ಕ್ದು ಇದು ಸ್ಕ್ರ್ಯಾಚ್ ಕಾರ್ಡ್ಸು, ಆಮೇಲೆ H J G sixty watts light, next mini drive ಸದ್ಯಕ್ಕೆ ಇಷ್ಟಿದೆ. ಆಮೇಲೆ ಬೋಬೋದೊಂದು ಮೊಬೈಲ್ ಆರ್ಡರ್ ಹಾಕಿದ್ದೀನಿ. ಸೊ ಇದು ಮನೇಲಿ ಮಾಡ್ತಾ ಇರುವಂಥ ವಿಡಿಯೋ. ಬಾ ಇದು ಟಾಪ್ ಬಾಕ್ಸ್ನ ಅನ್ಬಾಕ್ಸ್ ಮಾಡಿದ್ದೀನಿ. ಟಾಪ್ ರ್ಯಾಕ್ ಕೊಟ್ಟಿದ್ದಾರೆ, ಕೀಸ್ ಕೊಟ್ಟಿದ್ದಾರೆ, ರಿಫ್ಲೆಕ್ಟರ್ಸ್ ಕೊಟ್ಟಿದ್ದಾರೆ, ಬೋಲ್ಟ್ ಆ್ಯಂಡ್ ನಟ್ಸ್ ಕೊಟ್ಟಿದ್ದಾರೆ. ಬಾಕ್ಸ್ನ ಓಪನ್ ಮಾಡಿದ್ರೆ ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ. ತರ್ಟಿ ಸಿಕ್ಸ್ ಲೀಟರ್ ಕೆಪಾಸಿಟಿ ಎಷ್ಟಿರಬೇಕು ಅಷ್ಟು ಚೆನ್ನಾಗಿರುವಂಥ ಬಾಕ್ಸು. ಬಿಲ್ಡ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಇನ್ನು ಲೆದರ್ ಪ್ಯಾಡಿಂಗ್ಸ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಸೂಪರಾಗಿದೆ. ಸೊ ಒಂದು ಓವರ್ ಆಲ್ ಬಿಗಿನರ್ಸ್ಗೆ ಒಂದು ಒಳ್ಳೆ ಟಾಪ್ ಬಾಕ್ಸ್ ಅಂತಲೇ ಹೇಳ್ಬೋದು. ಸೊ ರುದ್ರನ ಒಂದು ರೌಂಡ್ ಹಾಕ್ಬಿಡೋಣ. ಇವಾಗ ಫುಲ್ ಕಂಪ್ಲೀಟಾಗಿ ಟಾಪ್ ಬಾಕ್ಸ್ ಹಾಕೋದಕ್ಕೆ ಗಾಡಿನ ರೆಡಿ ಮಾಡಿ ನಿಲ್ಸಿದ್ದೀನಿ. ಸೊ ನಾನೇ ಫಿಟ್ಟಿಂಗ್ ಮಾಡ್ತಾ ಇರೋದ್ರಿಂದ ಮನೆಯಲ್ಲೇ ಫಿಟ್ಟಿಂಗ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇದನ್ನ ಮೇಲ್ಗಡೆ ಟಾಪ್ ರ್ಯಾಕ್ನ ರಿಮೂವ್ ಮಾಡಬೇಕು. ಇದು ಆ್ಯಕ್ಚುಲಿ ಸ್ಟಾಕ್ದು, ಇದು ಏಳು ಕೆ ಜಿ ಕೆಪಾಸಿಟಿ ಅಂತಾರೆ, ಬಟ್ ಇನ್ನೂ ಜಾಸ್ತಿ ಹಾಕ್ಬೋದು. ಈ ಬೋಲ್ಟ್ಸ್ಗಳೆಲ್ಲ ರಿಮೂವ್ ಮಾಡಬೇಕು. ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಎಲ್ ಜಿ ಪಿ ಟಾಪ್ ರ್ಯಾಕ್ನ ಇದ್ರ ಜೊತೆಗೆ ಸೇರಿಸ್ಬಿಟ್ಟೆ ಹಾಕ್ತೀನಿ, ಇದನ್ನು ರಿಮೂವ್ ಮಾಡಲ್ಲ, ಇರಲಿ ಅಂತ ಅಂದ್ಬಿಟ್ಟು ಬೋಲ್ಟ್. ಸೊ ಬೋಲ್ಟ್ಸ್ಗಳನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಟೂಲ್ಸ್ಗಳಿದ್ದರೆ ಆರಾಮಾಗಿ ಇಲ್ಲಿ ನಾವೇನೇ ಫಿಟ್ಟಿಂಗ್ ಮಾಡ್ಕೋಬೋದು. ಏನಂದರೆ ಜಸ್ಟ್ ರಿಮೂವ್ ಮಾಡಿಬಿಟ್ಟು ಎಲ್ ಜಿ ಪಿದೊಂದು ಟಾಪ್ ರ್ಯಾಕ್ ಒಂದು ರ್ಯಾಕ್ ಕೊಟ್ಟಿರ್ತಾರೆ, ಅದನ್ನು ಈ ಬೋಲ್ಟ್ಗಳ ಜೊತೆ ವಾಷರ್ಸನ್ನು ಹಾಕಿ ಫಿಟ್ ಮಾಡೋದು ಅಷ್ಟೇ, ಇನ್ನೇನು ಇರೋದಿಲ್ಲ. ಸೊ ಆಮೇಲೆ ಬಾಕ್ಸ್ನ ಇದಕ್ಕೆ ಫಿಕ್ಸ್ ಮಾಡ್ಬೋದು. ಅದಕ್ಕೆ ಸಪ್ರೇಟು ಲಾಕ್ ಇದೆ, ಲಾಕಲ್ಲಿ ಫಿಟ್ ಮಾಡ್ಬೋದು. ಬೋಲ್ಟ್ಸ್ ಎಲ್ಲ ರಿಮೂವ್ ಮಾಡ್ತಾಯಿದ್ದೀನಿ ಇವಾಗ, ಆಲ್ಮೋಸ್ಟ್ ಎಲ್ಲ ರಿಮೂವ್ ಆಯಿತು, ಎಲ್ಲ ಬೋಲ್ಟ್ಸ್ ಎಲ್ಲ ರಿಮೂವ್ ಆಗಿದೆ ಇವಾಗ.
ಸೊ ಇದೇನೆ ಎಲ್ ಜಿ ಪಿ ಅವ್ರು ಕೊಟ್ಟಿರೋ ಟಾಪ್ ಬಾಕ್ಸ್ ಜೊತೆ ಕೊಟ್ಟಿರೋಂಥ ಒಂದು ಟಾಪ್ ರ್ಯಾಕು. ಇದನ್ನು ಸ್ಟಾಕ್ದನ್ನು ನಾನು ರಿಮೂವ್ ಮಾಡೋದಿಲ್ಲ. ಏನಕ್ಕೆ ಅಂತಂದರೆ ಅದು ಸಪೋರ್ಟಿವ್ ಆಗಿರುತ್ತೆ. ಸೊ ಏನಿಲ್ಲ, ಕರೆಕ್ಟಾಗಿ ಆ ಹೋಲ್ಸ್ಗೆ ಅಲೈನ್ ಮಾಡಿ ಬೋಲ್ಟ್ಗಳನ್ನ ಫಿಟ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಇದ್ರ ಮೇಲೇ ನಮ್ಮ ಟಾಪ್ ಬಾಕ್ಸ್ ಏನಿದೆ, ಎಲ್ ಜಿ ಪಿದು ಟಾಪ್ ಬಾಕ್ಸ್ ಇದೆಯಲ್ಲ, ಅದು ಕೂರೋದು. ಸೊ ಇವಾಗ ಅಲೈನ್ ಮಾಡಿಕೊಂಡು ನೀಟಾಗಿ ಫಿಟ್ಟಿಂಗ್ ಎಲ್ಲ ಆಗೋಗುತ್ತೆ ನೋಡೋಣ. ಹ್ಞೂ ಇದು ಹೋಲ್ಸ್ಗಳು ಕರೆಕ್ಟಾಗಿ ನೋಡಿಕೊಂಡು ಅಲ್ಲಿಗೆ ಬೋಲ್ಟ್ ಹಾಕಬೇಕು, ಯಾಕೆಂದರೆ ಎರಡು ಪ್ಲೇಟ್ ಮೇಲೂ ಕೂರಬೇಕು ಕ್ಲೀನಾಗಿ. ಕೆಳಗಡೆಯಿಂದ ನಟ್ಟು ಬೋಲ್ಟು ವಾಷರ್ಸ್ ಹಾಕಿ ಫಿಕ್ಸ್ ಮಾಡಬೇಕು. ಸೊ ಇದು ಬಂದ್ಬಿಟ್ಟು ಬಿ ಎಸ್ ತ್ರೀ ಫಿಟ್ ಮಾಡೋ ಅಂಥ ಒಂದು ಲಾಕ್ ಸಿಸ್ಟಮ್ಮು. ಸೊ ನಾನು ಯಾವುದಕ್ಕೂ ಸೇಫ್ಟಿಗೆ ಇರಲಿ ಅಂತ ಹಾಕ್ತಾಯಿದ್ದೀನಿ. ಸೊ ನಾನೇನು ಅಂದರೆ ವಾಷರ್ಗಳನ್ನ ಹಾಕೋದು ಮರ್ತ್ಕೊಬಿಟ್ಟಿದೆ. ವಾಷರ್ ಹಾಕೋ ಅವಶ್ಯಕತೆ ಏನಿಲ್ಲ ಆ್ಯಕ್ಚುಲಾಗಿ, ಯಾಕಂದರೆ ಬೋಲ್ಟಲ್ಲೇ ವಾಷರ್ ಥರದ್ದು ಬರುತ್ತೆ. ಸೊ ಇರಲಿ ಅಂದ್ಬಿಟ್ಟು ಸೇಫ್ಟಿಗೆ ವಾಷರು ಸ್ವಲ್ಪ ಬಿಗಿಯಾಗಿ ಕೂರಲಿ ಅಂತ ವಾಷರ್ ಹಾಕ್ತಿದ್ದೀನಿ. ಇದನ್ನ ಹಾಕಿ ಕೆಳಗಡೆ ಬೋಲ್ಟ್ಸ್ಗಳನ್ನ ಇಲ್ಲಿ ಕೆಳಗಡೆ ಬೋಲ್ಟ್ಸ್ಗಳನ್ನ ಹಾಕಿದ್ರೆ ಮುಗೀತು, ನಮ್ಮದು ಟಾಪ್ ರ್ಯಾಕ್ ಫಿಕ್ಸ್ ಆಗುತ್ತೆ. ಹಾಂ, ಬೋಲ್ಟ್ಸ್ ಎಲ್ಲ ಟೈಟ್ ಮಾಡ್ತಾಯಿದ್ದೀನಿ ಫುಲ್ಲು ನೀಟಾಗಿ. ಟೈಟ್ ಮಾಡಿಬಿಟ್ರೆ ಅಲ್ಲಾಡ್ತದೆ. ಕೆಳಗಡೆಯಿಂದ ಒಂದು ಸ್ಪ್ಯಾನರ್ ಇಟ್ಕೊಂಡು ಟೈಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಆ ಕಿಟ್ಟಲ್ಲೇ ಕೊಟ್ಟಿರ್ತಾನೆ ಒಂದು ಚಿಕ್ಕ ಸ್ಪ್ಯಾನರು, ಚೆನ್ನಾಗಿರುತ್ತೆ ಅದು. ಬಿಗಿಯಾಗಿದೆ, ಏನು ತೊಂದರೆ ಇಲ್ಲ. ಫೈನಲಿ ಎಲ್ಲ ಫಿಟ್ ಆಯಿತು. ಇವಾಗ ಟಾಪ್ ಬಾಕ್ಸ್ನ ಕೂರಿಸೋವಂಥ ಸಮಯ. ಟಾಪ್ ಬಾಕ್ಸ್ನ ಇಲ್ಲಿ ಕೆಳಗಡೆ ನೀಟಾಗಿ ಒಂದು ಲೈನ್ ಮಾಡಿ ಕೂರಿಸ್ಬೇಕು. ಅಲ್ಲಿ ಹೋಲ್ಸ್ ಇರುತ್ತೆ, ಅಲ್ಲಿ ಒಂಥರ ರಬ್ಬರ್ದು ಬುಷಸ್ಗಳು ಕೊಟ್ಟಿದ್ದಾರೆ, ಅದಕ್ಕೆ ಕರೆಕ್ಟಾಗಿ ಅದು ಕೂತ್ರೆ, ಆಮೇಲೆ ಈ ಲಾಕ್ ಏನಿದೆ, ಲಾಕು ಅಲ್ಲಿ ಲಾಕಿಂಗ್ ಸಿಸ್ಟಮ್ ಹತ್ರ ಕೂರಬೇಕು. ಸೊ ಅಲ್ಲಿ ಕೂತ್ರೆ ಟಾಪ್ ಬಾಕ್ಸ್ ನೀಟಾಗಿ ಫಿಕ್ಸ್ ಆಗುತ್ತೆ. ಏನೂ ಅಲ್ಲಾಡ್ತಿಲ್ಲ, ನೀಟಾಗಿ ಫಿಕ್ಸ್ ಆಗಿದೆ. ಸೊ ಇವಾಗ ಲಾಕ್ ಮಾಡಿ ಕೆಳಗಡೆ ಈ ಲಾಕ್ನ ಕೆಳಗಡೆಯಿಂದ ಲಾಕ್ ಮಾಡಿ ಮೇಲ್ಗಡೆ ಲಾಕ್ ಮಾಡೋದು. ಹಾಂ, ಟಾಪ್ ಬಾಕ್ಸ್ ಏನು ಅಲ್ಲಾಡ್ತಿಲ್ಲ, ಬಿಗಿಯಾಗಿ ಕೂತಿದೆ. ಸೊ ಫೈನಲಿ ಈ ಥರ ಔಟ್ಲುಕ್ ಬಂದಿದೆ ಗಾಡಿಗಂತೂ ನೀಟಾಗಿ ಕಾಣ್ತದೆ. ನಾನೇ ಫಿಕ್ಸ್ ಮಾಡಿದ್ದೀನಿ ಕಂಪ್ಲೀಟಾಗಿ, ನೀಟಾಗಿ ಫಿಕ್ಸ್ ಆಗಿ ಒಂಚೂರು ಅಲ್ಲಾಡ್ತಾ ಇಲ್ಲ, ಒಂಥರ ನೀಟಾಗಿ ಫಿಕ್ಸ್ ಮಾಡಿದ್ದೀನಿ. ಒಬ್ಬರು ಮೆಕ್ಯಾನಿಕ್ ಏನು ಪರ್ಫೆಕ್ಟಾಗಿ ಫಿಕ್ಸ್ ಮಾಡ್ತಾರಲ್ಲ ಅದೇ ರೀತಿ ಫಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟು ಏನಪ್ಪ ಅಂತಂದರೆ ಇನ್ನೂ ಫಿಟ್ಟಿಂಗ್ಸ್ಗಳು ಮಾಡಿಸಿ ಸ್ಟಿಕ್ಕರಿಂಗ್ ಮಾಡಿಸ್ಬೇಕು. ಬಿಟ್ಟರೆ ಆಲ್ಮೋಸ್ಟ್ ಏನಿಲ್ಲ, ರೈಡ್ಗಳು ಮಾಡಬೇಕು. ಇನ್ನು ಮಾನ್ಸೂನ್ ರೈಡ್ಗಳು ಫುಲ್ಲು ಇನ್ನು ಮಾಡಲೇಬೇಕು. ನೆಕ್ಸ್ಟು ಸುಮಾರು ಪ್ಲ್ಯಾನ್ಗಳೈತೆ. ಆಲ್ಮೋಸ್ಟು ಎಲ್ಲ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ಎರಡು ಮೂರು ಸಕಲೇಶ್ಪುರದ್ದು ಮಾಡಿದ್ದೀನಿ, ಮತ್ತು ಬೆಂಗಳೂರ್ದು ಡಿ ಸಿ ಸಿ ಐ ಕಪ್ದು ಮಾಡಿದ್ದೀನಿ. ಸೊ ಇದು ಇನ್ನು ಮುಂದಕ್ಕೆ ಇದೊಂದು ವೀಡಿಯೋ ಮಾಡ್ತೀನಿ. ನೆಕ್ಸ್ಟು ಇನ್ನು ಮುಂದಕ್ಕೆ ಒಳ್ಳೊಳ್ಳೆ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ.